ಖಾನಾಪೂರ ಯಾತ್ರಿ ನಿವಾಸ ತಳ ಹಿಡಿತ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಖಾನಾಪೂರ ಯಾತ್ರಿ ನಿವಾಸ ತಳ ಹಿಡಿತ, ಉಪಯೋಗಕ್ಕೆ ಗಳಿಂದ ಈ ಕಟ್ಟಡ ಪಾಳು ಬಿದ್ದಿದೆ. ಇನ್ನು ಐತಿಹಾಸಿಕ ಪ್ರವಾಸಿ ತಾಣ ಹಲಸಿ ಗ್ರಾಮದಲ್ಲಿರುವಂತಹ ಕಟ್ಟಡ ಇದು ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ ಯಾತ್ರಿ ನಿವಾಸ. 50 ಲಕ್ಷದಲ್ಲಿ ಈ ಕಟ್ಟಡ ನಿರ್ಮಾಣವಾಗಿತ್ತು. ಆದ್ರೆ ಈ ನಿರ್ಮಾಣಕ್ಕೆ ಯಾಕೆ ಗತಿ ಬಂದಿದೆ, ಯಾಕೆ ಈ ಪರಿಸ್ಥಿತಿ ಬಂದಿದೆ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಖಾನಾಪುರ ತಾಲೂಕಿನಲ್ಲಿ 50 ಲಕ್ಷದಲ್ಲಿ ನಿರ್ಮಾಣವಾಗಿರುವಂತಹ ಯಾತ್ರಿ ನಿವಾಸ ಕಟ್ಟಡ ಪ್ರವಾಸಿಗರ ಉಪಯೋಗಕ್ಕೆ ಬಾರದೆ ದಶಕಗಳಿಂದಲೂ ಕೂಡ ಪಾಳು ಬಿದ್ದಿದೆ. ಐತಿಹಾಸಿಕ ಪ್ರವಾಸಿ ತಾಣವಾದ ಹಲಸಿ ಗ್ರಾಮದಲ್ಲಿ ಪ್ರವಾಸಿಗರಿಗೆ ಅನುಕೂಲವಾಗಲೆಂದು ಕಟ್ಟಿರುವಂತಹ ಕಟ್ಟಡವು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದ್ದು, ಇನ್ನಾದ್ರೂ ಕೂಡ ಇಲಾಖೆಯ ಅಧಿಕಾರಿಗಳು ಮರುಜೀವವನ್ನ ತುಂಬಿ ಬರುವ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಸ್ಥಳೀಯರ ಆಗ್ರಹ ಕೂಡ ಆಗಿರುವಂತದ್ದು. ಸೊ ನಾವು ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದ್ದೀವಿ. ಏನು ಪ್ರವಾಸಿ ತಾಣ ಇದೆ, ಆ ಪ್ರವಾಸಿ ತಾಣದ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಪ್ರವಾಸಿ ತಾಣದ ಕಟ್ಟಡ ಈಗಿನ ಸಿಚುವೇಶನ್ ಹೆಂಗಿದೆ ಅಂತ. 50 ಲಕ್ಷ ಕೊಟ್ಟು ನಿರ್ಮಾಣವನ್ನು ಮಾಡಿರುವಂತ ಕಟ್ಟಡ ಈಗ ಉಪಯೋಗಕ್ಕೆ ಬರ್ತಾ ಇಲ್ಲ, ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಇದಕ್ಕೆ ಅಧಿಕಾರಿಗಳು ಶೀಘ್ರವೇ ಮರುಜೀವ ಕೊಡ್ಬೇಕು, ಬರುವಂತ ಪ್ರವಾಸಿಗರಿಗೆ ನೋಡುವಂತ ಅವಕಾಶವನ್ನ ಕೊಡ್ಬೇಕು ಅನ್ನೋದು ಕೂಡ ಆ ಸ್ಥಳೀಯರ ಒಂದು ಆಗ್ರಹವಾಗಿರುವಂತದ್ದು. ಮಾಜಿ ಶಾಸಕಿ ಅಂಜಲಿ ಅವರ ನೇತೃತ್ವದಲ್ಲಿ ಇರುವಂತ ಕಟ್ಟಡ. ಸೊ ಅವರಾದ್ರೂ ಅಥವಾ ಜನಪ್ರತಿನಿಧಿಗಳು ಯಾರಿದ್ದಾರೆ, ಅಂಜಲಿ ನಿಂಬಾಳ್ಕರ್ ಅವರು ಉದ್ಘಾಟನೆ ಮಾಡಿದಂತ ಕಟ್ಟಡ ಇದು. ತೆಗೆದುಕೊಳ್ತಾ ಇಲ್ಲ ಅಧಿಕಾರಿಗಳು, ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ, ಬೇಜವಾಬ್ದಾರಿ ಇದ್ದಾರೆ. ಯಾರು ಎಷ್ಟೇ ಗಮನಕ್ಕೆ ತಂದ್ರು ಕೂಡ ಅದನ್ನ ಸರಿಪಡಿಸೋ ಕೆಲಸವನ್ನ ಕೂಡ ಮಾಡ್ತಾ ಇಲ್ಲ. ಸೊ ಕಟ್ಟಡ ಯಾವ ಮಟ್ಟಿಗೆ ಪಾಳು ಬಿದ್ದಿದೆ ಅಂತ ಅಂದ್ರೆ, ಈ ರೀತಿ ಪಾಳು ಬೀಳಿಸ್ಬೇಕು ಅನ್ನೋದಿದ್ರೆ ಯಾಕೆ ಅಷ್ಟೆಲ್ಲ ಕೊಟ್ಟು ಕಟ್ಟಡವನ್ನ ನಿರ್ಮಾಣ ಮಾಡುವಂಥದ್ದಿರ್ಬೋದು ಅಥವಾ ಅದನ್ನ ಯಾಕೆ ನಿರ್ವಹಣೆ ಮಾಡ್ಬೇಕು, ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಶೀಘ್ರವೇ ಇತ್ತ ಗಮನ ಹರಿಸಿ ಸರಿಪಡಿಸ್ಬೇಕು ಅನ್ನೋದು ಸಾರ್ವಜನಿಕರ ಸ್ಥಳೀಯರ ಆಗ್ರಹ ಕೂಡ ಹೌದು.
ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗಾಗಲೇ ಹಲಸಿ ಗ್ರಾಮ ಅನ್ನೋದು ಒಂದು ಐತಿಹಾಸಿಕ ಗ್ರಾಮ ಕೂಡ ಹೌದು. ಈಗ ಐತಿಹಾಸಿಕ ಪ್ರವಾಸಿ ತಾಣವಾದಂತಹ ಹಲಸಿ ಗ್ರಾಮದಲ್ಲಿ ಯಾವುದಕ್ಕೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ ಈ ನಿವಾಸ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ಅಧಿಕಾರಿಗಳಿಗೆ ಅಂತ?
ಇದು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹಲಸಿ ಗ್ರಾಮ. ಇದು ಕದಂಬರ ಎರಡನೇ ರಾಜಧಾನಿ ಅಂತ ಹೇಳ್ತಾರೆ.
ಹೌದು,
ಕದಂಬರು ಇಲ್ಲಿ ಹಿಂದೆ ರಾಜ ಒಂದು ಸ್ಥಳ ಇದು, ಐತಿಹಾಸಿಕ ಸ್ಥಳ. ಇಲ್ಲಿ ಸಾಕಷ್ಟು ಪ್ರವಾಸಿ ತಾಣಗಳಿವೆ. ಬಹಳಷ್ಟು ದೇಶಾದ್ಯಂತ ಪ್ರವಾಸಿಗರು ಬಂದು ಇಲ್ಲಿ ಪ್ರವಾಸನ ಮಾಡ್ತಾರೆ. ಅದಕ್ಕೆ 2012ರಲ್ಲಿ ಸಾರ್ವಜನಿಕರ ಒಂದು ಒತ್ತಾಯದ ಮೇರೆಗೆ ಆಗಿನ ಒಂದು ಸಚಿವರು ಅರವಿಂದ್ ದೇಶಪಾಂಡೆ ಸಾಹೇಬರು ಒಂದು 50 ಲಕ್ಷ ರೂಪಾಯಿ ಫಂಡ್ ಅನ್ನ ಬಿಡುಗಡೆ ಮಾಡಿ ಅಲ್ಲಿ ಬಂದಂತ ಪ್ರವಾಸಿಗರಿಗೆ ಉಳಿದುಕೊಳ್ಳೋಕೆ ಒಂದು ಯಾತ್ರಿ ನಿವಾಸನ ಕಟ್ತಾರೆ. ಕಟ್ಟಿ ಆಮೇಲೆ ಅದನ್ನ ಇಮಿಡಿಯೇಟ್ ಕಟ್ಟಿ ಒಂದು 2-3 ವರ್ಷದಲ್ಲಿ ಅದನ್ನ ಕಂಪ್ಲೀಟ್ ಮಾಡ್ತಾರೆ. ಆದ್ರೆ ಅದು ಅದಾದ್ಮೇಲೆ ಪಂಚಾಯತಿಗೆ ಹ್ಯಾಂಡ್ ಓವರ್ ಕೊಡ್ತಾರೆ. ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಕೊಟ್ಟ ಮೇಲೆ ಆಗಿನ ಶಾಸಕರಾದಂತ ಅಂಜಲಿ ತಾಯಿ ನಿಂಬಾಳ್ಕರ್ ಬಂದು ಉದ್ಘಾಟನೆ ಮಾಡಿ ಪಂಚಾಯತಿಗೆಲ್ಲ ಅದನ್ನ ಮೇಂಟೆನೆನ್ಸ್ ಮಾಡಕ್ಕೆ ಜವಾಬ್ದಾರಿಯನ್ನು ಕೊಟ್ಟು ಹೋಗ್ತಾರೆ. ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ಅಲ್ಲಿ ಒಳಗಡೆ ಯಾವ್ದೇ ರೀತಿ ಒಂದ್ ಬೆಡ್ ಇಲ್ಲ, ಆಮೇಲೆ ಯಾವ್ದೋ ಒಂದ್ ಚೇರ್ ಇಲ್ಲ, ಏನೂ ಇಲ್ಲ. ಸುಮ್ನೆ ಲಾಕ್ ಮಾಡಿ ಹಂಗೆ ಇಟ್ಕೊಂಡ್ ಕುಂತಿದ್ದಾರೆ. ಅದು ಯಾವ ಕಾರಣಕ್ಕೆ ಈ ತರ ಮಾಡಿದಾರೋ ಅದು ಸಾರ್ವಜನಿಕರಲ್ಲಿ ಎಕ್ಸ್ ಪ್ರಶ್ನೆ ಆಗಿದೆ ಈಗ.
ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳ ಗಮನಕ್ಕೆ ತಂದ್ರು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲಾ ಅಧಿಕಾರಿಗಳು ಮತ್ತೆ ಅಲ್ಲಿ ಇರೋರು ಪಂಚಾಯತಿಯವರಂತೂ ಅಲ್ಲೇ ಇರ್ತದೆ. ಹಲಸಿಯಲ್ಲೇ ಪಂಚಾಯತಿ ಇದೆ. ಗ್ರಾಮ ಪಂಚಾಯತಿಯವರು ಮತ್ತು ಕೆಲವು ಅಲ್ಲಿರುವಂತ ಅಭಿಮಾನಿಗಳು ಒತ್ತಾಯ ಮಾಡಿದ್ದಕ್ಕಾಗಿ ನಾವು ಅದನ್ನೊಂದು ಸುದ್ದಿ ಮಾಡುವಂತ ಪ್ರಯತ್ನ ಮಾಡಿದೀವಿ.
ಜೊತೆಗೆ ಈಗ ನಾವು ಈಗ ಒಂದು 3-4 ದಿನಗಳ ಹಿಂದೆ ಹಲಸಿ ಗ್ರಾಮಕ್ಕೆ ಹೋಗುವಂತ ರಸ್ತೆಗಳ ಪ್ರಾಬ್ಲಮ್ ಬಗ್ಗೆನೂ ಕೂಡ ಸುದ್ದಿ ಮಾಡಿದ್ದು ಶಶಿಕಾಂತ್. ಎಲ್ಲೋ ಒಂದು ಕಡೆ ಈ ಹಲಸಿ ಗ್ರಾಮನ ತುಂಬಾ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಾ ಅಂತ.
ಹೌದು ಹೌದು, ಮೊದಲು 10-15 ವರ್ಷದ ಕೆಳಗಡೆ ಅರವಿಂದ್ ಪಾಟೀಲ್ ಅಂತ ಒಬ್ರು ಶಾಸಕರಿದ್ರು ನಮ್ಮ ಖಾನಾಪುರ ತಾಲೂಕಲ್ಲಿ. ಆ ಸಂದರ್ಭದಲ್ಲಿ ಸರ್ಕಾರದ ಮನವೊಲಿಸಿ ಒಂದು ಕದಂಬೋತ್ಸವ ಅಂತ ಮಾಡ್ತಿದ್ರು. ಅವ್ರ ಅವಧಿಯಲ್ಲಿ ಒಂದು 2-3 ವರ್ಷ ಕದಂಬೋತ್ಸವ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರನ ಜವಾಬ್ದಾರಿ ತಗೊಂಡ ಕದಂಬೋತ್ಸವನ್ನ ಆಚರಣೆ ಮಾಡಿದೆ. ಅದಾದ ನಂತರ ಕದಂಬೋತ್ಸವ ಕೂಡ ಬಂದ್ ಮಾಡಿದ್ದಾರೆ ಸರ್ಕಾರದವರು. ನಮ್ಮ ಖಾನಾಪುರ ತಾಲೂಕಿನಲ್ಲಿ ಅತಿ ದೊಡ್ಡದಾಗಿರುವಂತ ಒಂದು ಕ್ಷೇತ್ರ ಅಂದ್ರೆ ನಮ್ಮ ಹಲಸಿ ಗ್ರಾಮ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಒಂದು ನದಿ ಇಲ್ಲದ ಕಾರಣ ಅಷ್ಟೇ, ಅಕಸ್ಮಾತ್ ಒಂದು ನದಿ ಹರಿದಿದ್ರೆ ಎರಡನೇ ಕಾಶಿಯಾಗಿ ನಿರ್ಮಾಣ ಆಗ್ತಿತ್ತು ಅದು. ಅಂತ ಒಂದು ದೊಡ್ಡ ಸ್ಥಾನ ಇದೆ ಅಲ್ಲಿ. ಸರ್ಕಾರ ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದೋ ಸ್ವಲ್ಪ ನಮಗೆ ಅದು ಯಕ್ಷ ಪ್ರಶ್ನೆ ಆಗಿದೆ ಸಾರ್ವಜನಿಕರಲ್ಲಿ.
ಓಕೆ ಓಕೆ, ಖಂಡಿತ ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
ಓಕೆ.
ಏನು 50 ಲಕ್ಷದಲ್ಲಿ ನಿರ್ಮಾಣವಾಗಿದ್ದಂತಹ ಕಟ್ಟಡಕ್ಕೆ ಈಗ ಯಾವ ರೀತಿ ಪರಿಸ್ಥಿತಿ ಬಂದಿದೆ, ಯಾವುದಕ್ಕೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಈ ಕಟ್ಟಡ ಅಧಿಕಾರಿಗಳು ಎಷ್ಟೇ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಅವರುಗಳ ವರ್ತನೆ ಬೇಜವಾಬ್ದಾರಿತನ ಎದ್ದು ಇದೆ. ಯಾವ ಮುಂದಿನ ದಿನಗಳಲ್ಲಾದ್ರೂ ಕೂಡ ಅಧಿಕಾರಿಗಳು ಅಲ್ಲಿನ ಜನಪ್ರತಿನಿಧಿಗಳು ತಲೆ ಕೆಡಿಸ್ಕೊಂಡು ಈ ಕಡೆ ಸ್ವಲ್ಪ ಕಣ್ಣಾಯಿಸಿ ಏನ್ ಸಮಸ್ಯೆಗಳಿದೆ ಅದನ್ನ ಸರಿಪಡಿಸೋ ಕೆಲಸಕ್ಕೆ ಮುಂದಾಗ್ಬೇಕು.
50 ಲಕ್ಷದ ಬಿಲ್ಡಿಂಗ್ ಕಟ್ಟಿಕೊಟ್ಟಂತ ಪರಿಸ್ಥಿತಿ ಈಗ ಸದ್ಯ ಇದ್ರ ನಿರ್ಮಾಣ ಆಗಿದೆ ಸರ್. ಏನ್ ಮಾಡ್ಬಿಡೋದು ಗೊತ್ತ ಸರ್? ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ಬೆಡ್ಗಳ ಮತ್ತು ಒಂದೊಂದು ಟಿವಿ ವ್ಯವಸ್ಥೆ ಮಾಡ್ಕೊಂಡ್ಬಿಡೋದನ್ನ ಮಾಡ್ಕೊಂಡು ಬಾಡಿಗೆ ಇಂಟರ್ನೆಟ್ ಹಾಕಿ ಕೊಡಾಕತ್ರ ಇಲ್ಲಿ ಮಂದಿ ಅಂತ ತೊಡೆ ಬರ್ತಾರ ನಮ್ಮ ಚಿಂತಕ್ಕೆ.
ನೋಡ್ಲ ಬರ್ತೈತೆ ತಗೊಂಡು.
ಮತ್ತೆ ಇಂಥವು ನಡೀತಾ ಹೋಗೋದ್ರಿ.
ನಮ್ಮ ಕಮಿಟಿ ಆಗ್ತದೆ, ಕಮಿಟಿ ಹಂಗ್ರಿ.
50 ಲಕ್ಷದ ಬಿಲ್ಡಿಂಗ್ ಕಟ್ಟಿಕೊಟ್ಟಂತ ಪರಿಸ್ಥಿತಿ ಈಗ ಸದ್ಯ ಇದ್ರ ನಿರ್ಮಾಣ ಆಗಿದೆ ಸರ್.
ಏನ್ ಮಾಡ್ಬಿಡೋದು ಗೊತ್ತ ಸರ್? ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ಬೆಡ್ಗಳ ಮತ್ತು ಒಂದೊಂದು ಟಿವಿ ವ್ಯವಸ್ಥೆ ಮಾಡ್ಕೊಂಡ್ಬಿಡೋದನ್ನ ಮಾಡ್ಕೊಂಡು ಬಾಡಿಗೆ ಇಂಟರ್ನೆಟ್ ಹಾಕಿ ಕೊಡಾಕತ್ರ ಇಲ್ಲಿ ಮಂದಿ ಅಂತ ತೊಡೆ ಬರ್ತಾರ ನಮ್ಮ ಚಿಂತಕ್ಕೆ.
ನೋಡ್ಲ ಬರ್ತೈತೆ ತಗೊಂಡು.
ಮತ್ತೆ ಇಂಥವು ನಡೀತು ಹೋಗೋದ್ರಿ.
ನಮ್ಮ ಕಮಿಟಿ ಆಗ್ತದೆ ಕಮಿಟಿ. ಹಂಗ್ರಿ.
50 ಲಕ್ಷದ ಬಿಲ್ಡಿಂಗ್ ಕಟ್ಟಿಕೊಟ್ಟಂತ ಪರಿಸ್ಥಿತಿ ಈಗ ಸದ್ಯ ಇದ್ರದ್ದು ನಿರ್ಮಾಣ ಆಗಿದೆ ಸರ್. ಏನ್ ಮಾಡ್ಬಿಡೋದು ಗೊತ್ತ ಸರ್? ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ಬೆಡ್ಗಳ ಮತ್ತು ಒಂದೊಂದು ಟಿವಿ ವ್ಯವಸ್ಥೆ ಮಾಡ್ಕೊಂಡ್ಬಿಡೋದನ್ನ ಮಾಡ್ಕೊಂಡು ಬಾಡಿಗೆ ಇಂಟರ್ನೆಟ್ ಹಾಕಿ ಕೊಡಾಕತ್ರ ಇಲ್ಲಿ ಮಂದಿ ಅಂತ ತೊಡೆ ಬರ್ತಾರ ನಮ್ಮ ಚಿಂತಕ್ಕೆ.
ನೋಡ್ಲ ಬರ್ತೈತೆ ತಗೊಂಡು.
ಮತ್ತೆ ಇಂಥವು ನಡೀತು ಹೋಗೋದ್ರಿ.
ನಮ್ಮ ಕಮಿಟಿ ಆಗ್ತದೆ ಕಮಿಟಿ. ಹಂಗ್ರಿ.
50 ಲಕ್ಷದ ಬಿಲ್ಡಿಂಗ್ ಕಟ್ಟಿಕೊಟ್ಟಂತ ಪರಿಸ್ಥಿತಿ ಈಗ ಸದ್ಯ ಇದ್ರದ್ದು ನಿರ್ಮಾಣ ಆಗಿದೆ ಸರ್. ಏನ್ ಮಾಡ್ಬಿಡೋದು ಗೊತ್ತ ಸರ್? ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ಬೆಡ್ಗಳ ಮತ್ತು ಒಂದೊಂದು ಟಿವಿ ವ್ಯವಸ್ಥೆ ಮಾಡ್ಕೊಂಡ್ಬಿಡೋದನ್ನ ಮಾಡ್ಕೊಂಡು ಬಾಡಿಗೆ ಇಂಟರ್ನೆಟ್ ಹಾಕಿ ಕೊಡಾಕತ್ರ ಇಲ್ಲಿ ಮಂದಿ ಅಂತ ತೊಡೆ ಬರ್ತಾರ ನಮ್ಮ ಚಿಂತಕ್ಕೆ.
ನೋಡ್ಲ ಬರ್ತೈತೆ ತಗೊಂಡು.
ಮತ್ತೆ ಇಂಥವು ನಡೀತು ಹೋಗೋದ್ರಿ.
ನಮ್ಮ ಕಮಿಟಿ ಆಗ್ತದೆ ಕಮಿಟಿ. ಹಂಗ್ರಿ.
1 ಲಕ್ಷದ ಬಿಲ್ಡಿಂಗ್ ಕಟ್ಟಿಕೊಟ್ಟಂತ ಪರಿಸ್ಥಿತಿ ಈಗ ಸದ್ಯ ಇದ್ರದ್ದು ನಿರ್ಮಾಣ ಆಗಿದೆ ಸರ್. ಏನು ಮಾಡ್ಬಿಡೋದು ಗೊತ್ತ ಸರ್? ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ಬೆಡ್ಗಳ ಮತ್ತು ಒಂದೊಂದು ಟಿವಿ ವ್ಯವಸ್ಥೆ ಮಾಡ್ಕೊಂಡ್ಬಿಡೋದನ್ನ ಮಾಡ್ಕೊಂಡು ಬಾಡಿಗೆ ಇಂಟರ್ನೆಟ್ ಹಾಕಿ ಕೊಡಾಕತ್ರ ಇಲ್ಲಿ ಮಂದಿ ಅಂತ ತೊಡೆ ಬರ್ತಾರ ನಮ್ಮ ತೀರ್ಥಕ್ಕೆ.
ನೋಡ್ಲ ಬರ್ತೈತೆ ತಗೊಂಡ್.
ಮತ್ತೆ ಇಂಥವು ನಡೀತು ಹೋಗೋದ್ರಿ.
ನಮ್ಮ ಕಮಿಟಿ ಆಗ್ತದೆ ಕಮಿಟಿ.
ಹ್ಞೂ.
ಹಂಗ್ರಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾತನಾಡಲು ಸ್ಥಳೀಯ ಮುಖಂಡರಾದಂತಹ ಗಂಗಾಧರ್ ಮಡ್ಡಿಮನಿ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ತೆ.
ಸರ್, ಹೆಸರಿಗೆ ಮಾತ್ರ ಕಟ್ಟಡ ನಿರ್ಮಾಣ ಆಗಿದೆ, ಅದನ್ನ ಯಾತ್ರಿ ನಿವಾಸ ಅಂತ ಕರೀತಾರೆ, ಆದ್ರೆ ಅಲ್ಲಿಗೆ ಸಂಬಂಧಪಟ್ಟಿದ್ ಯಾವುದೇ ವ್ಯವಸ್ಥೆಗಳಲ್ಲಿ ಇಲ್ಲ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ಅಧಿಕಾರಿಗಳಿಗೆ?
ಏನಾಗಿದೆ ಮೇಡಮ್, ಅದು ಕದಂಬರು ಎರಡೇ ರಾಜಧಾನಿ ಮೇಡಮ್ ಕಲಿಸಿ ಸಾಕಷ್ಟು ಜನ ಅಲ್ಲಿ ಪ್ರವಾಸಿಗರು ಎಲ್ಲ ಬರ್ತಾ ಇರ್ತಾರೆ ಮೇಡಮ್. ಬಟ್ ಏನಾಗಿದೆ, ಆರ್ ಬಿ ದೇಶಪಾಂಡೆ ಅವರು ಇದ್ದಾಗ ಅದು ಕಟ್ಟಡ ಆಯ್ತು ಮೇಡಮ್. ಆ ನಂತರ ಇಲ್ಲಿವರೆಗೆ ಅದು ಉದ್ಘಾಟನೆ ಆಗ್ಲಿಲ್ಲ. ಕಳೆದ ಬಾರಿ ನಮ್ಮ ತಾಲೂಕಿನ ಶಾಸಕರಾದಂತ ಅನಿಲ್ ತಾಯಿ ನಿಂಬಾಳ್ಕರ್ ಅವರು ನೀವು ಕಾಟಾಚಾರಕ್ಕೆ ಉದ್ಘಾಟನೆ ಮಾಡಿದ್ರು ಮೇಡಮ್. ಉದ್ಘಾಟನೆ ಆಯ್ತು, ಎಲ್ಲ ಆಯ್ತು, ಆದ್ರೆ ಅಲ್ಲಿ ಏನು ಮೂಲಭೂತ ಸೌಕರ್ಯಗಳು ಅಲ್ಲಿ ಏನಾಗಿದೆ ಇವಾಗ, ಅದು ಕುಡುಕರಿಗೆ, ಅನೈತಿಕ ಸಂಬಂಧಗಳು ಮಾಡೋರಿಗೆ ಅದೆಲ್ಲ ಒಂದು ಒಳ್ಳೆ ಸ್ಥಳ ಆಗಿದೆ ಮೇಡಮ್ ಇವಾಗ. ಅಲ್ಲಿ ಯಾರು ಉಸ್ತುವಾರಿ ಇಲ್ಲ ಮೇಡಮ್.
ಇದನ್ನ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ದೀರಾ?
ಮೇಡಮ್ ಏನಾಗಿದೆ, ಅಂಜಲಿ ತಾಯಿ ನಿಂಬಾಳ್ಕರ್ ಶಾಸಕರ ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು ಬಂದಿದ್ರು ಮೇಡಮ್ ಅಲ್ಲಿ. ಎಲ್ಲ ಅಧಿಕಾರಿಗಳು ಗೊತ್ತಿದೆ. ಆಮೇಲೆ ಗ್ರಾಮ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿದ್ರು ಮೇಡಮ್ ಅದನ್ನು. ಗ್ರಾಮ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿದ್ರು ಕೂಡ ಗ್ರಾಮ ಪಂಚಾಯತಿ ಅವರು ಏನು ಅದು ಆಸಕ್ತಿ ತಗೊಂಡು ಏನ್ ಕೆಲಸ ಮಾಡ್ಲಿಲ್ಲ ಮೇಡಮ್. ಹಿಂಗಾಗಿ ತುಂಬಾ ತೊಂದರೆ ಆಗಿದೆ ಮೇಡಮ್.
ಓಕೆ ಓಕೆ, ನಾವು ಇದನ್ನ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ದಯವಿಟ್ಟು ಮೇಡಮ್, ಅದು ಸ್ವಲ್ಪ ಅಲ್ಲಿ ಮೂಲಭೂತ ಸೌಕರ್ಯಗಳು ವ್ಯವಸ್ಥೆ ಆಗೋ ರೀತಿ ಮಾಡ್ಬೇಕ್ರಿ ಮೇಡಮ್.
ಖಂಡಿತ ಖಂಡಿತ ಸರ್, ನಾವು ಕೂಡ ಅದನ್ನ ಅಧಿಕಾರಿಗಳ ಜೊತೆ ಮಾತಾಡ್ತೀವಿ. ಧನ್ಯವಾದ ಮಾತಾಡಿದ್ದಕ್ಕೆ ಈಡನ್ಸ್ ವಾಹಿನಿ ಜೊತೆ.
Okay okay madam.
ಏನು ಖಾನಾಪುರದ ಯಾತ್ರೆ ನಿವಾಸ ಏನಿದೆ ಅದು ಉಪಯೋಗಕ್ಕೆ ಬರ್ತಾ ಇಲ್ಲ, ಹೆಸರಿಗೆ ಮಾತ್ರ ಅದನ್ನ ಹೊರತು ಅದರಲ್ಲಿ ಯಾತ್ರೆ ನಿವಾಸಕ್ಕೆ ಬೇಕಾದ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ, ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆ ರೀತಿ ಪರಿಸ್ಥಿತಿ ಆಗಿದೆ. ಯಾಕೆ ಅಧಿಕಾರಿಗಳು ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.
ಮೇಡಮ್, ಈಗ ಹಲ್ಸಿ ಗ್ರಾಮದಲ್ಲಿರುವಂತಹ ಯಾತ್ರಿ ನಿವಾಸ ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ತುಂಬಾ ಕಂಪ್ಲೇಂಟ್ಸ್ ಬರ್ತಾ ಇದೆ. ಇದು ನಿಮ್ ಗಮನಕ್ಕೆ ಬಂದಿಲ್ವಾ? ಹಲೋ.
ಬಂದಿದೆ, ನನ್ ಗಮನಕ್ ಬಂದಿಲ್ಲ ಮೇಡಮ್, ಯಾವ್ದು ಉಪಯೋಗಕ್ಕೆ ಬರ್ತಾ ಇಲ್ಲ ಅಂತ. ಅದು ಸರ್ಕಾರದ ಐತೆ ಮೇಡಮ್ ಯಾತ್ರಿ ನಿವಾಸ. DC ಅವರೆಲ್ಲ ಬಂದ್ರೆ ನಾವು ಅಕಾಮಿಡೇಷನ್ ಅಲ್ಲೇ ಕೊಟ್ಟಿರ್ತೀವಿ ಮೇಡಮ್ ಅದು. ಮತ್ತೆ ಎಲ್ಲಾ ಮೂಲಭೂತ ಸೌಕರ್ಯಗಳು ಇಲ್ಲ ಅದ್ರಲ್ಲಿ. ವಾಟರ್ ಫೆಸಿಲಿಟಿ ಎಲ್ಲ ಇಲ್ಲ ಮೇಡಮ್. ಅದಕ್ಕಂತ ನಮ್ಗೆ ಯಾವ್ದು ಫಂಡ್ ಇಲ್ಲ. ಆಗ ಯಾವ್ದು ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಸ್ಯಾಂಕ್ಷನ್ ಆಗಿರೋದ್ರಲ್ಲಿ ಕಟ್ಟಿದ್ದಾರೆ ಅಷ್ಟೇ. ನಾವ್ ಈಗ ವಾಟರ್ ಸಪ್ಲೈ ಎಲ್ಲ ಕೊಟ್ಮೇಲೆ ಅದು ಮಾಡ್ಬೋದು ಮೇಡಮ್ ಅದು.
ಇಲ್ಲ, ಈಗ ಅದನ್ನೇ ಈಗ ನೀವುಗಳು ಆಸ್ ಎ PDO ಆಗಿ ನೀವು ಅದನ್ನ ಗಮನಕ್ಕೆ ತರ್ಬೇಕಲ್ವಾ? ಯಾಕೆಂದ್ರೆ 50 ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ, ಆದ್ರೆ ಈಗ ಪಾಳು ಬಿದ್ದಿದೆ, ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಆಗ್ತಾ ಇದೆ.
ಇಷ್ಟು ದಿನ ಇವರು ವೆಟರ್ನರಿ ಡಿಪಾರ್ಟ್ಮೆಂಟ್ ಅವ್ರು ಅಲ್ಲೇ ಇದ್ರು ನೋಡ್ರಿ ಮೇಡಮ್. ಪಾಳ್ ಬೀಳಕ್ ಎಲ್ಲಿಂದ ಸಾಧ್ಯ? Just 1 month or 2 month back ನನಗೆ ಕೀ ಕೊಟ್ಟಿದ್ದಾರೆ ಅವ್ರು. ಅವ್ರು ಹೊಸ ಬಿಲ್ಡಿಂಗ್ ಕಟ್ಟೋದ್ರಿಂದ ಅವ್ರು ಇದ್ರ ಇಷ್ಟು ದಿನ.
ಈಗ ಕ್ಲೋಸ್ ಮಾಡಿದೀವಿ. DC sir ಬಂದ್ರೆ ಅಲ್ಲೇ ಬರ್ತಾರಲ್ಲ ಮೇಡಮ್. ನಿತೀಶ್ ಪಾಟೀಲ್ 2-3 ಸಲ ಬಂದಿದ್ರು.
ಅಲ್ಲ, ಈಗ ನಾವು ಯಾತ್ರಿ ನಿವಾಸ ಅಂದ್ರೆ ಬಂದವ್ರಿಗೆ ಉಪಯೋಗ ಆಗ್ಬೇಕು ಅಂತ, ಆದ್ರೆ ಅಲ್ಲಿ ಯಾವುದೇ ಫೆಸಿಲಿಟಿಗಳು ಇಲ್ಲ ಅಂತ.
ಕುಮಾರಸ್ವಾಮಿ ಸರ್ ಕೊಟ್ಟಿದೀವಿ ರೆಡಿ ಮಾಡಿ. ಯಾರಾದ್ರೂ ಅಂತ ವ್ಯಕ್ತಿಗಳು ಬಂದಾಗ ನಾವು ರೆಡಿ ಮಾಡ್ಕೊಡ್ತೀವಿ. ಬೇರೆ ಟೈಮ್ ಅಲ್ಲಿ ಅಂದ್ರೆ ಇನ್ ಕ್ಲೋಸೇ ಮಾಡಿರ್ತೀವಲ್ಲ ಮೇಡಮ್. ಬೇರೆದಕ್ಕೆ ಯೂಸ್ ಮಾಡಕ್ಕೆ ನಮ್ಗೆ DC ಅವರಿಂದ ಅನುಮತಿ ಬೇಕು. ನಾವ್ ಬೇರೆದಕ್ಕೆ ಉಪಯೋಗ.
ಬಟ್ ಅದನ್ನ ಬಿಟ್ಟು ಅಕ್ಕಪಕ್ಕದಲ್ಲೂ ಕೂಡ ಯಾವ್ದೋ ಪಾಳು ಬಂಗ್ಲೆ ತರ ಕಾಣಿಸುತ್ತ ಹೊರತು ಅದನ್ನ ಪ್ರವಾಸಿ ನಿವಾಸ ಅಂತ ಯಾವ
ಅಲ್ಲಿ ಕಟ್ಟಿದಾರೆ ಮೇಡಮ್. ಅದ ಆತರ ಏನಿಲ್ಲ, ಅದ್ರ ಪಕ್ಕನೆ ವಾಟರ್ ಟ್ಯಾಂಕ್ ಕಟ್ತಾ ಇದೀವಿ. ಬೇಕಾದ್ರೆ ಒಂದ್ಸಲ ಬಂದ್ ನೋಡ್ಬೋದು ಮೇಡಮ್.
ಅಂದ್ರೆ ನಮ್ ರಿಪೋರ್ಟರ್ ಹೋಗಿ ನೋಡಿದ್ದಾರೆ ಎಲ್ಲಾನು, ಎಲ್ಲ ನೋಡಿ ವರದಿ ಮಾಡಿದ್ಮೇಲೆ ನಾವು ನಿಮ್ಮನ್ನ ಸಂಪರ್ಕಿಸಿರೋದು.
ಇಲ್ಲ, ಪಾಳೇನ್ ಬಿದ್ದಿಲ್ಲ, ಬಟ್ ಇದೆ ನಮ್ಮಲ್ಲಿ ಯಾತ್ರಿ ನಿವಾಸ ಇದೆ. ಅದು 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಗಿರೋದು ನಿಜಾನೇ. ಈಗ ನಾವ್ ಏನ್ ಮಾಡ್ಬೇಕಂದ್ರು ನಮಗ್ DC ಅವ್ರ ಅನುಮತಿ ಬೇಕು ಮೇಡಮ್ ಅದು.
ಓಕೆ ಓಕೆ, ಖಂಡಿತ ಮ್ಯಾಮ್, ನಾವು ಅವ್ರ ಗಮನಕ್ಕೆ ತರ್ತೀವಿ. ಧನ್ಯವಾದ ಮಾತಾಡಿದ್ದಕ್ಕೆ ಈಡನ್ಸ್ ವಾಣಿ ಜೊತೆ.
Thank you.
ಏನೋ ಅಲ್ಲಿನ PDO ಕೂಡ ಹೇಳ್ತಾ ಇರುವಂತದ್ದು, ಅದನ್ನ ನಾವು ಸರಿಪಡಿಸ್ತೀವಿ. ಬಂದಂತ ಸಂದರ್ಭದಲ್ಲಿ ಯಾರೇ ಬಂದ್ರು ನಾವು ಅವ್ರ ಗಮನಕ್ಕೆ ತರ್ತೀವಿ. ಜೊತೆಗೆ ಅದನ್ನ ಬಂದಂತ ಸಂದರ್ಭದಲ್ಲಿ ಅವರಿಗೆ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಷ್ಟ್ರ ಮಟ್ಟಿಗೆ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ? ಯಾರಾದ್ರೂ ಬಂದ್ರೆ ಮಾತ್ರ ಅದನ್ನ ವ್ಯವಸ್ಥೆ ಮಾಡೋದು, ಅದೇ ರೀತಿ ಪಾಳ್ ಬಿಡೋದಾ ಏನಂತ ಖಂಡಿತ ಅವರಿಗೆ ಅದು ಒಂದು ಕ್ಲಾರಿಟಿ ಇಲ್ಲ. ಜೊತೆಗೆ ಯಾವುದಕ್ಕೂ ಕೂಡ ಆ ಬಂಗಲೆಯನ್ನ ಉಪಯೋಗಿಸ್ಲಿಕ್ಕೆ DC ಅನುಮತಿ ಇಲ್ಲ. ಅಂದ್ರೆ ಯಾರಾದ್ರೂ ಹೋದ್ರೆ ಮಾತ್ರ ಅದನ್ನ ಉಪಯೋಗಿಸ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ ಅಂತ.
ಲಕ್ಷದ ಬಿಲ್ಡಿಂಗ್ ಕಟ್ಟಿಕೊಟ್ಟಂತ ಪರಿಸ್ಥಿತಿ ಈಗ ಸದ್ಯ ಇದ್ರ ನಿರ್ಮಾಣ ಆಗಿದೆ ಸರ್. ನಾವು ಖಾನಾಪುರ ತಾಲೂಕಿನ ಹಲಸಿ ಗ್ರಾಮದಲ್ಲಿದ್ದೀವಿ. ಹಲಸಿ ಗ್ರಾಮವು ಕದಂಬರ ಎರಡನೇ ರಾಜಧಾನಿಯಾಗಿದ್ದು, ಅವರ ಒಂದು ಕದಂಬರ ಕಾಲದಲ್ಲಿ ಸಾಕಷ್ಟು ಐತಿಹಾಸಿಕ ಪುರಾತನ ದೇವಾಲಯಗಳನ್ನು ಗ್ರಾಮದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದರ ವಾಸ್ತುಶಿಲ್ಪಗಳು ಮನಮೋಹಕರವಾಗಿದ್ದು ಮತ್ತು ಅತ್ಯಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಈ ಒಂದು ಗ್ರಾಮವನ್ನು ಪ್ರವಾಸಿ ಕೇಂದ್ರವನ್ನಾಗಿ ಘೋಷಣೆ ಮಾಡಿದ್ದರಿಂದ ಈ ಒಂದು ಗ್ರಾಮಕ್ಕೆ ಸಾಕಷ್ಟು ಪ್ರವಾಸಿಗರು ಪ್ರತಿನಿತ್ಯ ಬರ್ತಾ ಇರ್ತಾರೆ. ಬಂದಂಥ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳ ಒಂದು ಸೌಲಭ್ಯ ಸಿಗಲಿ, ಅವರಿಗೆ ವಸತಿ ಸೌಲಭ್ಯ ಸಿಗಲಿ ಅಂತ ಹೇಳಿ ಮನಗಂಡು ರಾಜ್ಯ ಸರ್ಕಾರದ ಒಂದು ಯೋಜನೆಯಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಆಗಿನ ಒಂದು ಸಚಿವರಾಗಿರತಕ್ಕಂಥ ಆರ್.ವಿ. ದೇಶಪಾಂಡೆ ಅವರು ಸುಮಾರು 50 ಲಕ್ಷ ರೂಪಾಯಿಗಳ ಅನುದಾನವನ್ನು ಮಂಜೂರು ಮಾಡಿ ಈ ಒಂದು ಸುಸಜ್ಜಿತವಾದಂಥ ಯಾತ್ರಿ ನಿವಾಸ ಕಟ್ಟಡವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಕಾಮಗಾರಿ 2012-13ನೇ ಸಾಲಿನಲ್ಲಿ ಮಂಜೂರಾತಿಯನ್ನು ಪಡ್ಕೊಂಡು 15ನೇ ಒಂದು ಇಸ್ವಿಯಲ್ಲಿ, 2015ನೇ ಇಸ್ವಿಯಲ್ಲಿ ಈ ಕಾಮಗಾರಿ ಪೂರ್ಣಗೊಂಡರೂ ಕೂಡ ಇದು ಲೋಕಾರ್ಪಣೆ ಆಗಿರ್ಕಿಲ್ಲ. 5-6 ವರ್ಷ ಮತ್ತು ಹಾಗೆ ಕಳೆದು ಗತಿಸಿ ಹೋದ ನಂತರ ಶಾಸಕರಂದರೆ ಅಂಜಲಿ ನಿಂಬಾಳ್ಕರ್ ಅವರು ಶಾಸಕರಿದ್ದಾಗ ಅವ್ರ ಗಮನಕ್ಕೆ ತಂದಾಗ ಅವರು ಪಂಚಾಯಿತಿ ಜೊತೆ ಒಂದು ಮಾತಾಡಿ ಈ ಒಂದು ಕಟ್ಟಡವನ್ನು ಲೋಕಾರ್ಪಣೆ ಸುಧಾ ಮಾಡಿದ್ದಾರೆ. ಆದರೆ ಇಲ್ಲಿ ಪ್ರವಾಸಿಗರು ಉಳ್ಕೊಳ್ಳಿಕ್ಕೆ ಬೇಕಾದಂಥ ಬೆಡ್ಗಳ ವ್ಯವಸ್ಥೆ ಈ ಒಂದು ಕಟ್ಟಡದಲ್ಲಿ ಇಲ್ಲ ಮತ್ತು ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಮತ್ತು ಈ ಒಂದು ಕಟ್ಟಡದ ಒಂದು ಮೈದಾನ ಭಾರಿ ವಿಸ್ತಾರವಾದಂಥ ಮೈದಾನ ಮತ್ತು ಪ್ರಕೃತಿಯ ಸೊಬಗಿನಲ್ಲಿ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಮತ್ತು ಈ ಒಂದು ಕಟ್ಟಡದ ಕೂಗಳತೆ ದೂರದಲ್ಲೇ ಗ್ರಾಮದ ಸುಪ್ರಸಿದ್ಧ ದೇವಸ್ಥಾನ, ಬೆಟ್ಟದ ಮೇಲೆ ರಾಮತೀರ್ಥ ದೇವಸ್ಥಾನ ಇದೆ. ಈ ಒಂದು ದೇವಸ್ಥಾನಕ್ಕೆ ಸಾಕಷ್ಟು ಪ್ರವಾಸಿಗರು ಪ್ರತಿನಿತ್ಯ ಈ ಒಂದು ಮಾರ್ಗವಾಗಿ ಹಾದು ಹೋಗ್ತಾರೆ. ಬಟ್ ಇಲ್ಲಿ ಉಳ್ಕೊಳ್ಬೇಕು, ಈ ಪ್ರಕೃತಿಯ ಸೊಬಗನ್ನು ಸವಿಬೇಕು ಮತ್ತು ಇಲ್ಲಿ ಒಂದು ವಾಸ್ತವ್ಯವನ್ನು ಮಾಡಿ ಈ ಒಂದು ವಾಸ್ತುಶಿಲ್ಪವನ್ನು ತಿಳ್ಕೊಳ್ಬೇಕಂತೇಳಿ ಏನು ಪ್ರವಾಸಿಗರು ಬರತ್ತಾರ, ಕಟ್ಟಡ ಇದ್ದರೂ ಕೂಡ ಅವರು ಅದರಿಂದ ವಂಚಿತರಾಗಕತ್ತಾರ. ಗ್ರಾಮ ಪಂಚಾಯತಿಯವರು ತಮ್ಮ ಒಣ ರಾಜಕೀಯಕ್ಕಾಗಿ ಈ ಕಟ್ಟಡವನ್ನು ದಿವ್ಯ ನಿರ್ಲಕ್ಷ್ಯತನದಿಂದ ಮಾಡಕತ್ತಾರ. ಗ್ರಾಮದ ಸ್ಥಳೀಯರೆಲ್ಲರೂ ಕೂಡ್ಕೊಂಡು ಈ ಒಂದು ಕಟ್ಟಡವನ್ನು ಒಳ್ಳೆ ರೀತಿಯಾಗಿ ಜನರಿಗೆ ಉಪಯೋಗ ಆಗಬೇಕಂತೇಳಿ ಗ್ರಾಮ ಪಂಚಾಯತಿಗೆ ಹಲವು ಬಾರಿ ನಾವು ಸಂಪರ್ಕ ಮಾಡಿದರೂ ಸಹಿತ ಯಾರೂ ಕೂಡ ಈ ಕಡೆ ಗಮನ
ಏನು ಮಾಡ್ಬಿಡೋದು ಗೊತ್ತ ಸರ್? ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ಬೆಡ್ಗಳ ಮತ್ತು ಒಂದೊಂದು ಟಿವಿ ವ್ಯವಸ್ಥೆ ಮಾಡ್ಕೊಂಡ್ಬಿಡೋದನ್ನ ಮಾಡ್ಕೊಂಡು ಬಾಡಿಗೆ ಇಂಟರ್ನೆಟ್ ಹಾಕಿ ಕೊಡಾಕತ್ರ ಇಲ್ಲಿ ಮಂದಿ ಅಂತ ತೊಡೆ ಬರ್ತಾರ ರಾಮತೀರ್ಥಕ್ಕೆ.
ನೋಡ್ಲ ಮತ್ತೆ ಟೆಂಪೋ ತಗೊಂಡು.
ಮತ್ತೆ ಇಂಥವು ನಡೀತು ಹೋಗೋದ್ರಿ.
ನಮ್ಮ ಕಮಿಟಿ ಆಗ್ತದೆ, ಕಮಿಟಿ ಹಂಗ್ರಿ.